ನಮ್ಮ ಸಮಸ್ತ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದಿರಾ ಇಂದ್ರಾಣಿ ವ್ಲಾಗ್ಸಲ್ಲಿ ಇವತ್ತು ನಾನು ಕಡಲೆ ಬೀಜ ಅಕ್ಕಿ ತಗೊಂಡು ಒಂದು ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಹೇಗೆ ಮಾಡೋಣ ಅಂತ ನೋಡೋಣ. ಮೊದಲಿಗೆ ನಾನೊಂದು ಬಾಣ್ ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ನಾನು ಒಂದು ಕಪ್ಪು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ, ಎರಡು ಕಪ್ಪು ಅಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಿಗೆ ಎರಡು ಕಪ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಕಡಲೆ ಬೀಜನ ಚೆನ್ನಾಗಿ ನಾವು ತೊಳ್ಕೊಂಬರೋಣ. ಈಗ ಚೆನ್ನಾಗಿ ತೊಳ್ಕೊಂಬಂದಾದಮೇಲೆ ನೋಡಿ, ಇವಾಗ ಅದಕ್ಕೆ ನೀರು ಮುಳುಗೋಷ್ಟು ನೀರು ಹಾಕಿ ನಾನು ಬೆಳಗ್ಗೆ ನೆನೆಯಾಕಿಟ್ಟಿದ್ದೀನಿ. ಬೆಳಗ್ಗೆ ನೆನೆಯಾಕಿಟ್ಟಿದ್ದೀನಿ. ಬೆಳಗ್ಗೆ ನೆನೆಯಾಕಿಟ್ಟು ಇವಾಗ ಸಾಯಂಕಾಲ ಆಗಿದೆ. ಸಾಯಂಕಾಲ ಆದಮೇಲೆ ನಾನು ಒಂದು ಯಾವ ಅಕ್ಕಿ ಕಪ್ಪಿಂದ ನಾವು ಅಕ್ಕಿ ತಗೊಂಡಿದ್ವೋ ಅದೇ ಕಪ್ಪಿಂದ ನಾನು ಅರ್ಧ ಕಪ್ಪು ಅವಲಕ್ಕಿ ತಗೊಂಡಿದ್ದೀನಿ. ಅವಲಕ್ಕಿ ತಗೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಚೆನ್ನಾಗಿ ಆ ಡಸ್ಟ್ ಎಲ್ಲ ಹೋಗೋಷ್ಟು ತೊಳ್ಕೊಂಡು ನಾವು ಇದಕ್ಕೆ ಹಾಕ್ಬಿಡೋಣ. ಇದಕ್ಕೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಅವಲಕ್ಕಿ ಎಲ್ಲ ನೈಸಾಗಿ ನೆಂದೋ ನೆಂದೋಗ್ಬಿಡುತ್ತೆ, ಚೆನ್ನಾಗಿ ನೆಂದ್ಬಿಡುತ್ತೆ, ಬೇಗನೆ ನೆಂದ್ಬಿಡುತ್ತೆ ಅವಲಕ್ಕಿ ಎಲ್ಲ. ನೋಡಿ, ಅವಲಕ್ಕಿ ನೆಂದಿದ್ದಾಗಿದೆ. ಇವಾಗ ನಾನು ಅಕ್ಕಿನ ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಗ್ರೈಂಡ್ರನ್ನ ತೊಗೊಂಡಿದ್ದೀನಿ. ಗ್ರೈಂಡ್ರಲ್ಲಿದ್ದು ತೆಂಗಿನಕಾಯಿ ತಿರ್ಕೊಂಡು ಇಟ್ಕೊಂಡ್ಬಿಡ್ತೀನಿ ನಾನು ಯಾವಾಗಲೂ ತೆಂಗಿನಕಾಯಿ ತಂದರೆ. ತೆಂಗಿನಕಾಯಿ ತಿರುವಿರೋ ಗ್ರೈಂಡ್ರಿಗೆ ನಾನು ಇವಾಗ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಗ್ರೈಂಡ್ರನ್ನ ಟೈಟ್ ಮಾಡ್ತಾಯಿದ್ದೀನಿ. ಟೈಟ್ ಮಾಡಿ ಆದಮೇಲೆ ಇವಾಗ ಅಕ್ಕಿ ನೋಡಿ ಈ ಥರ ನೈಸಾಗಿ ಮೆತ್ತಗೆ ನೆಂದೋಗಿದೆ ಅವಲಕ್ಕಿ. ಇವಾಗ ನಾನು ಅಕ್ಕಿನ ಹಾಕ್ಕೊಂಡು ಅಕ್ಕಿ ಅವಲ ಕಡಲೆ ಬೀಜ ಅವಲಕ್ಕಿ ಮೂರೂ ಹಾಕ್ಕೊಂಡು ನಾನು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡೆ ನೋಡಿ ಈ ಥರ ನೈಸಾಗಿ ನಾವು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಕೈ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿ ನಾವು ಇವಾಗ ನೆನೆಯೋಕೆ ಇಟ್ಬಿಡೋಣ. ರಾತ್ರಿ ನೆನೆಯೋಕೆ ಇಟ್ಟಿದ್ದೀನಿ. ಬೆಳಗ್ಗೆ ಇವಾಗ ಮಾಡ್ಕೊಳ್ಳೋಣ. ಬೆಳಗ್ಗೆ ಇವಾಗ ಮಾಡ್ಕೊಳ್ಳೋಣ. ಇವಾಗ ದೋಸೆ ಹಾಕಿ ನೋಡೋಣ. ನೆಂದಾಗಿದೆ ನೋಡಿ. ಇವಾಗ ನಾವು ಓಪನ್ ಮಾಡ್ತಾಯಿದ್ದೀವಿ. ಓಪನ್ ಮಾಡಿದ್ರೆ ನೋಡಿ ಯಾವ ಥರ ನೆಂದಿದೆ, ಉಬ್ಬಿದೆ ಅಂತೇಳಿ ಹಸಿಟ್ಟು. ನಾನು ಸ್ವಲ್ಪ ಹೊತ್ತು ಹುಳಿ ತುಂಬ ಹುಳಿ ಬಂದ್ಬಿಡುತ್ತೆ ಅಂತ ತೆಗೆದಿಟ್ಬಿಟ್ಟಿದ್ದೆ. ನಾನು ಬೆಳಗ್ಗೆ ಓಪನ್ ಮಾಡಿ ಇಟ್ಬಿಟ್ಟಿದ್ದೆ. ಇವಾಗ ನಾನು ರಾತ್ರಿಗೆ ದೋಸೆ ಹಾಕ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಕೊಂಡಿದ್ದಾದಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಚಿಟಿಕೆ ಅಷ್ಟು ನಾನು ಅಡುಗೆ ಸೋಡಾನ ಹಾಕ್ಕೊಳ್ತಾಯಿದ್ದೀನಿ. ನೀವು ಹಾಕಿಲ್ಲ ಅಂದರೂ ಸ್ಕಿಪ್ ಮಾಡ್ಕೊಬೋದು. ನೋಡಿ, ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿಸ್ಕೊ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ತಿರುಗಿಸ್ಕೊಂಬಿಡೋಣ. ತುಂಬ ನೀರು ಹಾಕ್ಕೋಬಾರ್ದು, ದೋಸೆ ಹಿಟ್ಟು ಅದಕ್ಕೆ ಇರಬೇಕಾಗುತ್ತೆ. ನೋಡಿ, ಇವಾಗ ಈ ಮಟ್ಟಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ಎಷ್ಟು ತೆಳ್ಳಗಿದೆ ಅಂತೇಳಿ. ನೋಡಿ, ಇವಾಗ ನಾವು ದೋಸೆ ಹಾಕ್ಕೊಳ್ಳೋಣ. ಇದು ಬಂದ್ಬಿಟ್ಟು ನಮಗೆ ಕ್ರಿಸ್ಪಿಯಾಗಿ ಬರೋದಿಲ್ಲ ದೋಸೆ. ಇದು ಬಂದು ಸೆಟ್ ದೋಸೆ ಥರ ನಮಗೆ ಹತ್ತಿ ಥರ ಮೃದುವಾಗಿ ದೋಸೆ ಬರುತ್ತೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಇತ್ತು ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸರಿಯಾಗಿದೆ ನೋಡಿ, ಈ ಥರ ಸರಿಯಾಗಿದೆ. ದೋಸೆ ಹಿಟ್ಟಿನ ಅದಕ್ಕೆ ಬಂದಿದೆ ಹಸಿಟ್ಟು. ಇವಾಗ ಹಾಕ್ಕೊಳ್ಳೋಣ. ಇದು ನೋಡಿ ಟಿಫನ್ಗೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಅರ್ಜೆಂಟ್ಗೆ ಮಾಡ್ಕೋಬೋದಾಗುತ್ತೆ, ತುಂಬ ಐಟಮ್ ಇಲ್ದೇ ಒಂದು ಮೂರೇ ಮೂರು ಐಟಮಲ್ಲಿ ನಾವು ಮಾಡ್ಕೋಬೋದಾಗುತ್ತೆ. ಹೆಂಚಿನ ಕಾಯಕ್ಕಿಟ್ಟಿದ್ದೀನಿ. ಕಾಯಕ್ಕಿಟ್ಬಿಟ್ಟು ನೋಡಿ ದ ಸ್ವಲ್ಪ ದಪ್ಪಗೆ ಹಾಕ್ಕೊಳ್ತಿದ್ದೀನಿ. ತೆಳ್ಳಗಾದರೂ ಬರುತ್ತೆ ದೋಸೆ, ದಪ್ಪಗೆ ಹಾಕ್ಕೊಂಡ್ರೆ ಸ್ವಲ್ಪ ಮೃದುವಾಗಿ ಹತ್ತಿ ಥರ ಮೆತ್ತಗೆ ಇರುತ್ತೆ ದೋಸೆ. ಹಾಕ್ಕೊಂಡು ಎಣ್ಣೆ ಬೇಕಾ ತುಪ್ಪ ಬೇಕಾ ಹಾಕ್ಕೋಬೋದು. ಇದ್ರ ಮೇಲೆ ನಾವು ಆನಿಯನ್ ದೋಸೆ ಮಾಡ್ಕೋಬೋದು, ತರಕಾರಿ ಏನಾದರೂ ಇದ್ದರೆ ತರಕಾರಿ ದೋಸೆ ಮಾಡ್ಕೋಬೋದು, ಉತ್ತಪ್ಪ ಮಾಡ್ಕೋಬೋದು, ಏನು ಬೇಕಾದ್ರೂ ನಾವು ಮಾಡ್ಕೋಬೋದು. ನಾನು ಮಾಡೋಕ್ಕೆ ಟೈಮ್ ಇಲ್ಲ, ಹಂಗಾಗಿ ನಾನು ಮಾಡಲಿಲ್ಲ. ಹುಷಾರಿಲ್ಲ ಆದ ಕಾರಣ ನಾನು ಬರೀ ದೋಸೆ ಒಂದೇ ಹಾಕಿ ತೋರಿಸ್ತಿದ್ದೀನಿ. ಇನ್ನೊಂದು ಸರಿಗೆ ನಾನು ಮಾಡಿ ತೋರಿಸ್ತೀನಿ ಇದನ್ನು. ಇವಾಗ ನೋಡಿ ಹಾಕಿ ನೋಡಿ ಯಾವ ಥರ ಸ್ಮೂತಾಗಿದೆ ಅಂತೇಳಿ. ಈ ಥರ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಕಲರಾಗಿ ಬಂದಿದೆ. ಕಲರು ಚೆನ್ನಾಗಿದೆ, ದೋಸೆನೂ ಚೆನ್ನಾಗಿ ಬಂದಿದೆ. ಒಂಚೂರು ಹೆಂಚಿಗೆ ಹಿಡ್ಕೊಳ್ದಿರ ಬಂದಿದೆ ನೋಡಿ ಯಾವ ಥರ. ಇವಾಗ ನೋಡಿ ದೋಸೆ ಆಗಿದೆ, ಎಷ್ಟು ಮೆತ್ತಗಿದೆ ಅಂತ ತೋರಿಸ್ತೀನಿ ನೋಡಿ. ಕೈಯಲ್ಲಿ ಮಡಚಿ ತೋರಿಸ್ತೀನಿ ನೋಡಿ, ಈ ಥರ ಮೆತ್ತಗಿದೆ ದೋಸೆ. ಮಡ್ಚಿದ್ರೂ ನಮಗೆ ಹತ್ತಿ ಥರ ಮೆತ್ತಗಾಗುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ಎರಡೂ ಚಾನಲನ್ನು ನೀವು ಬೆಳೆಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎರಡೂ ಚಾನಲ್ಗೂ ನಿಮ್ಮ ಪ್ರೀತಿ ವಿಶ್ವಾಸ ಬೇಕಾಗಿದೆ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ.